ನೋಡಿ ಗೈಸ್, ಇಲ್ಲಿ ಮಡಿಕೊಂಡಿದ್ವಿ, ಮಳೆ ಬರುತ್ತೆ ಅಂದ್ಬಿಟ್ಟು ಟಾರ್ಪಲೆಲ್ಲ ಮಡಿಕೊಂಡಿದ್ವಿ. ನೋಡಿ ಕಾಣಿಸ್ತದಲ್ಲ, ಇದು ಬ್ರೀಡಿಂಗ್ ಕೇಜು. ಪ್ಲೇಟ್ ಬಿದ್ದಾಗದೆ ಎದ್ದು ಮಡಿಕೋಬೇಕು. ನೋಡಿ ಗೈಸ್, ಹಿಂಗೈತೆ ಬ್ರೀಡಿಂಗ್ ಕೇಜು. ಆರಾಮಾಗಿ ಜೊತೆಗಳ ಬಿಟ್ಕೋಬೋದು. ಇದು ನೋಡಿ, ಇಲ್ಲೊಂದು ಗೇಟ್, ಡಬಲ್ ಡೋರ್ ಇದು. ಸರಿಯಾಗಿ ಕಾಣಿಸ್ತಾ ಇಲ್ಲ, ಬ್ಲರ್ ಬ್ಲರಾಗಿ ಕಾಣಿಸ್ತಾ ಇದೆ. ನಿಮಿಷ ಹಂಗೆ ನೋಡಿ ಗೈಸ್, ಈಗ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲೊಂದು ಜೊತೆ, ಇದೊಂದು ಜೊತೆ, ಇದೊಂದು ಜೊತೆ, ಇಲ್ಲೊಂದು ಜೊತೆ, ನಾಲ್ಕು ಜೊತೆ ಬಿಟ್ಕೋಬೋದು. ಡೋರು ಕೂಡ ಚೆನ್ನಾಗೈತೆ, ಏನಿಲ್ಲ. ಬಟ್ ಒಂಚೂರು ಡೋರ್ ರೆಡಿ ಮಾಡ್ಕೋಬೇಕು ನಾವು. ನೋಡಿ ಗೈಸ್, ಈಗ ನೋಡಿದ್ರಲ್ವ ಆ ಕಡೆ ಬ್ರೀಡಿಂಗ್ ಕೇಜು ಅದು, ಮತ್ತು ಇದೊಂದು ಕೇಜು, ಇದೊಂದು ಕೇಜ್, ಒಟ್ಟು 3 ಕೇಜ್ ತಂದಿದ್ವಿ. ಅದೊಂದು ಬ್ರೀಡಿಂಗು, ಇವು ಎರಡು ಸಿಂಗಲ್ ಬಿಟ್ಕೋಬೋದು. ಅದು ಬಿಟ್ರೆ ಇಲ್ಲೈತೆ ನೋಡಿ, ಇದೊಂದು ಸಣ್ಣ ಒಂದು ಬೋನೊಳಗೆ ಕಾಸಿ ಹಾಕಿರೋ ಮರಿ ಪಟಗಳೈತೆ ಇಲ್ಲಿ. ಇದು ತಿರವಲ್ ಪಟ, ಇವು ಓಮರು ಪಟಗಳಿವು ಚೀಕಲಾಗ್ಬಿಟ್ಟಿದ್ದಾವೆ. ಇವನು ಹಿಡ್ಕೊಬಂದು ತೆಗೆಯಲ್ಲನೂ ಫುಲ್ ಲಾಫ್ಟೇ ಎತ್ಕೊಂಬಂದ್ಬಿಟ್ಟು ಅಕ್ಕಿಗಳು ತಂದ್ವಲ್ಲ, ಅದ್ರಿಂದ ಹಂಗೆ ಅದನ್ನು ತಗೊಬಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಗೈಸ್, ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. ಇನ್ನೊಂದು ಜೊತೆ ಇಲ್ಲವೇ ನೋಡಿ ಇವು. ಇದು ಬ್ಲ್ಯಾಕ್ ಇದು ವೈಟ್ ಇದು. ಅಲ್ಲೊಂದು ಐತೆ ನೋಡಿ, ಅದು ಚೀನಿ, ಅದು ಗಂಡು. ವೈಟ್ ಹೆಣ್ಣಿದು, ಅದು ಚೀನಿ ಗಂಡದು. ಇವೆರಡು ಮಾಮೂಲಿ ನಾಟಿ ಅಕ್ಕಿ ಗೈಸ್. ಇದು ರೇವಲಕ್ಕಿ ಅಂದ್ರಲ್ಲ, ಅದು ರೇವಲಕ್ಕಿ ಇವು. ಇದೊಂದು ಜೊತೆ ಯಾಕೆ ಇಲ್ಲಿ ಇದ್ರಲ್ಲಿ ಬಿಟ್ಕೊಬಿಟ್ಟಿದ್ದೀನಿ ಫ್ಯಾನ್ಸಿ ಅಕ್ಕಿಗಳಲ್ಲಿ. ಈಗ ಒಳಗೆ ಬಿಟ್ಕೊಂಡಿದ್ದೀನಿ. ಅವು ಮಾತ್ರ ಬ್ರೀಡಿಂಗ್ ಮಾತ್ರ ಸಾಕದಾಗಿ ಮಾಡ್ತವೆ. ನೆಕ್ಸ್ಟ್ ಗೈಸ್, ಇದಿಷ್ಟೇ ಸಿಂಪಲ್ಲು. ನೆಕ್ಸ್ಟು ಯಾವ್ದು ವೀಡಿಯೋ ಮಾಡ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ತಕ್ಕಂತೆ ವೀಡಿಯೋ ಮಾಡೋದಾ. ಓಕೆ ಗೈಸ್, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. So guys, I welcome back to GK Pigeon Loft. Guys, ಏನಪ್ಪ ವಿಡಿಯೋ ಅಂದರೆ, ಕೇಜಿ ಇಲ್ಲ ಕೇಜಿ ಇಲ್ಲ ಅಂತಿದ್ವು. ಹಕ್ಕಿಗಳೈತೆ, ಬಟ್ ಹಕ್ಕಿಗಳು ಮಡಗೋಕ್ಕೆ ಗೂಡಿರಲಿಲ್ಲ. ಗೂಡುಗಳು ನೆನ್ನೆ ಸಂಡೇ ಅಲ್ವಾ, ನೆನ್ನೆ ವೀಡಿಯೋ ಬಿಡೋಕ್ಕಾಗಲಿಲ್ಲ. ಅದರಿಂದನೇ ನೆನ್ನೆ ಸುಮಾರು ಒಂದು 3 ಗೂಡೇನೋ ತಂದ್ವು. 3 ಗೂಡಲ್ಲಿ ಒಂದು ಬ್ರೀಡಿಂಗು, ಇನ್ನೂ 2 ಗೂಡು ಸಿಂಗಲ್ ಮಡಿಕೊಳ್ಳೋಕ್ಕೆ ಹಾಗೆ ತಂದು ನೋಡಿ. ಅದೇ ನೋಡಿ, ಇದೊಂದು ಗೂಡು, ಇದೊಂದು 6 ಅಕ್ಕಿ ಬಿಟ್ಕೋಬೋದು. ತೋರಿಸ್ತೀನಿ, ಡೋರ್ ತೆಗ್ದು. ನೆಕ್ಸ್ಟು ಇದೊಂದು ದೊಡ್ಡ ಗೂಡು ಇದು. ನೆಕ್ಸ್ಟು ಬ್ರೀಡಿಂಗ್ ಕೇಜು ಅದು ಆ ಕಡೆ ಮನೇಲಿ ಮಡಗಿದ್ದೀನಿ, ಯಾಕಂದರೆ ಇಲ್ಲಿ ಜಾಗ ಇಲ್ವಲ್ಲ, ಅದಕ್ಕೆ ಅತ್ತ ಮಡಗಿದ್ದೀನಿ. ಬನ್ನಿ ಗೈಸ್, ಈಗ ಗೂಡು ತೋರಿಸ್ತೀನಿ.
ನೋಡಿ, ಡೋರ್ ಚೆನ್ನಾಗದ ನೋಡಿ. ಇದೊಂದು ಗೂಡು, ಇದರಿಂದ ತೋರಿಸ್ತೀನಿ ನೋಡಿ. ಸಿಂಗಲ್ಲು ಒಂದು 6 ಅಕ್ಕಿ ಬಿಟ್ಕೋಬೋದು. ನಾನು ಏನಪ್ಪ ಅಂದರೆ ಈಗ ಮೆಡಿಸನು ಅವು ಇವು ಎಲ್ಲ ಇಲ್ಲೇ ಮಡಿಕೊಬಿಟ್ಟಿದ್ದೀನಿ. ಫೀಡಿಂಗ್ ಬಾಕ್ಸ್ ಕೂಡ ಇಲ್ಲೇ ಮಡಿಕೊಬಿಟ್ಟಿದ್ದೀನಿ. ಓಕೆನಾ ಗೈಸ್? ಇದು ದೊಡ್ಡ ಗೂಡು ಅಂತಲೇ ಹೇಳ್ಬೋದು. ದೊಡ್ಡ ಗೂಡು ಜೊತೆಗೆ ನೋಡಿ ಅಕ್ಕಿಗಳು ತಂದಿದ್ದೀನಿ. ಯಾವಪ್ಪ ಅಂದರೆ ನೋಡಿ, ನೀವೇ ನೋಡ್ಬೋದು, ಕಾಣಿಸ್ತಿರ್ಬೋದು. ಒಂದು 5 ಹೋಮರ ಇವೆ. ಒಂದು ಇದೊಂದು ಜೊತೆ, ಇದೊಂದು ಜೊತೆ, ಇದೊಂದು ಸಿಂಗಲು, 5 ಹೋಮರ್ ಐತೆ. ಅದು ಬಿಟ್ಟರೆ ಇನ್ನೆಲ್ಲ ಗಿರೆಬಾಜುಗಳೇ ನೋಡಿ. 2, 4, 6, 8, 10, 10 ಗೂಡು ಐತೆ. 10 ಸಿಂಗಲ್ ಅಕ್ಕಿಗಳು ಬಿಟ್ಕೋಬೋದು. ಬಟ್ ನಾನು ಜೊತೆ ಬಿಟ್ಟಿದ್ದೀನಿ. ಯಾಕಂತಂದರೆ ಈಗ ಸಿಂಗಲ್ ಬಿಟ್ಕೊಳಕ್ಕಾಗಲ್ಲ. ಬ್ರೀಡಿಂಗ್ ಸೆಟ್ ಆದಮೇಲೆ ಆ ಕೇಜ್ ತಂದು ಮಡ್ಗಾದ್ಮೇಲೆ ಬ್ರೀಡಿಂಗ್ ಆ ಕೇಜಲ್ಲಿ ಬಿಟ್ಕೊತೀನಿ. ಓಕೆನಾ? ನೋಡಿ, ಇದೊಂದು ಗೂಡು, ಇನ್ನೊಂದು ಗೂಡು ಅಲ್ಲೈತೆ, ಅಲ್ಲೋಗಿ ತೋರಿಸ್ತೀನಿ. ಡೋರು ಕೂಡ ಲಾಕು ಪಕ್ಕ ಅದೇ ಗುರು ಇದು. ಎಷ್ಟು ನೋಡಿ, ಫುಲ್ಲು ಪಿಟ್ ಆ್ಯಂಡ್ ಪಿಟ್ಟು, ಒಂಚೂರು ಅಲ್ಲಾಡೋದಿಲ್ಲ ಗೂಡು. ಚೆನ್ನಾಗೈತೆ ಗೂಡು ಇದು. ಮತ್ತು ಇದೊಂದು ಇನ್ನೊಂದು ಅಲ್ಲೈತೆ. ಯಾಕಪ್ಪ ಡೋರ್ ಹಾಕ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ ಅಂದರೆ, 2 ಅಕ್ಕಿ ಆರಕ್ಕೆ ಬಿಟ್ಟಿದ್ದೀವಿ ನೋಡಿ. ಅದಕ್ಕೆ ಫ್ಯಾನ್ಸಿ ಅಕ್ಕಿಗಳವಲ್ಲ, ಇವು ರೇವಲ್ ಅಕ್ಕಿಗಳೆಲ್ಲ ಈಚೆ ಬಂದ್ಬಿಡ್ತವೆ, ಆರು ಅಕ್ಕಿಗಳು ಅಡ್ಗೆಟೋಯ್ತವೆ ಅಂದ್ಬಿಟ್ಟು ಅದಕ್ಕೆ ನಾನು ಬಿಡ್ತಾಯಿಲ್ಲ. ನಾನು ಡೋರ್ ಹಾಕ್ಬಿಟ್ಟು ವೀಡಿಯೋ ಮಾಡ್ತಾವನೆ. ಬನ್ನಿ ಗೈಸ್, ಈಗ ಇನ್ನೊಂದು ಕೇಜ್ ತೋರಿಸ್ತೀನಿ.